ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಿಕೀಶ್. ಹಾಗೆ ಊರಿಂದ ಇವಾಗ ಮತ್ತೆ ಬೆಂಗಳೂರಿಗೆ ರೈಡ್. ಇವಾಗ ನಾನು ನಮ್ಮ ದಾವಣಗೆರೆಯಲ್ಲಿದ್ದೀನಿ. ಬಿಸಿಲು ಜಾಸ್ತಿ ಆಗ್ಬಿಡ್ತು ಇವತ್ತು. ನಾನು ಮಳೆ ಇರುತ್ತೆ ಅಂತೇಳಿ ಸ್ವಲ್ಪ ಲೇಟಾಗಿ ಹೊರಟೆ, ಅದು ನೋಡಿದ್ರೆ ಇವತ್ತು ಉಲ್ಟಾ ಆಗೋಯ್ತು. ಹಾಗೆ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ನನ್ನ ಜೊತೆ ಬ್ಯಾಂಗ್ಳೂರ್ ತನಕ ರೈಡ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ನಮ್ಮ ರೈಡ್ನ ಸ್ಟಾರ್ಟ್ ಮಾಡೋಣ. ಸೀತಾನ ಕಂಪ್ಲೀಟ್ ರೆಡಿ ಮಾಡಿಸಿದ್ದಾಯಿತು, ಇಂಜಿನ್ ಆಯಿಲ್ ಚೇಂಜ್ ಆಯಿತು, ಕೋನ್ ಸೆಟ್ಸ್ ಆಯಿತು. So Sita no issues full. After Horanadu ride ಆದಮೇಲೆ ಕಂಪ್ಲೀಟ್ ಸರ್ವಿಸ್ ಆಗಿದೆ ಸೀತಾದು. ಸೊ ಇವಾಗ ಮತ್ತೆ ಬ್ಯಾಂಗ್ಳೂರಿಗೆ ತೊಗೊಂಡೋಗ್ತಾ ಇದ್ದೀನಿ. ನೆಕ್ಸ್ಟು ಪ್ರಾಬ್ಲಮ್ ಅಂತ ಲೈಕ್ ನೆಕ್ಸ್ಟು ಏನಾರು ಮಾಡಿಸ್ಬೇಕು ಅಂತ ಬಂದರೆ ಸೀತಾಗೆ ಮೋಸ್ಟ್ಲಿ ಫ್ರಂಟ್ ಟೈರ್ ಬರ್ಬೋದು. ಅಷ್ಟರಲ್ಲೇ ರಿಮ್ ಏನಾರು ಅಡ್ಜಸ್ಟ್ ಮಾಡೋಕೆ ನೋಡಬೇಕು. ಗಾಡಿ ತೊಗೊಂಡಾಗಿಂದ ಏನಾರು ಹಾಕ್ಸಿ ಹಾಕ್ಸಿ ಇದೇ ಲಾಸ್ಟ್ ಅನ್ಕೋತೀನಿ ನಾನು ಮಾಡ್ ಹಾಕೋದು ಸೀತಾಗೆ. ಫ್ರಂಟ್ ಒಂದು ರಿಮ್ಮು 17 ಇಂಚು ಚೇಂಜ್ ಮಾಡಬೇಕು, ಟ್ಯೂಬ್ಲೆಸ್ ಮಾಡಿ. ಸೊ ಅದಕ್ಕೆ ಯಾವುದು ಕರೆಕ್ಟಾಗಿ ಫಿಟ್ ಆಗುತ್ತೆ ಅಂತೇಳಿ ಯೋಚನೆ ಮಾಡ್ತಾಯಿದ್ದೀನಿ. 4-5 ಆಪ್ಷನ್ಸ್ ನೋಡಿದ್ದೀನಿ, ಅಂದರೆ ಯಾವ್ದು ಕನ್ಫರ್ಮ್ ಮಾಡ್ತೀನೋ ಗೊತ್ತಿಲ್ಲ. ಹಾಗೆ ಸೀತಾದು ಡೀಟೇಲ್ಡ್ ವೀಡಿಯೋ ಒಂದು ಮಾಡ್ತೀನಿ, ಏನೇನು ಮಾಡಿಸಿದ್ದೀನಿ ಅಂತೇಳಿ ಕೇಳ್ತಾ ಇದ್ದಾರೆ ಕೆಲವರು ನನಗೆ ಕಮೆಂಟ್ಸಲ್ಲಿ. ಮಾಡೋಕ್ಕೆ ಟೈಮ್ ಆಗಲಿಲ್ಲ, ಸೊ ನಾನು ಇವಾಗ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋ ಅದೇ ಮಾಡ್ತೀನಿ. ಇವಾಗ ನಾವು ಇದು ಶಾಮನೂರು ರೋಡಿಂದ ಹೈವೇ ಕನೆಕ್ಟ್ ಆಗ್ತಾ ಇದ್ದೀವಿ. ಹೈವೇ ಕನೆಕ್ಟ್ ಆದರೆ ಗೊತ್ತಲ್ವಾ ನಮ್ಮ ಸೀತಾನ ಹಿಡಿಯೋಕ್ಕಾಗುತ್ತಾ ಬಿಡು, ಅಂತ ಏನು ದೊಡ್ಡ ಗಾಡಿ ಅಲ್ಲ ಅಂದರು ನಾವು ಹೋಗ್ತೀವಿ. ನನಗಿದೆ ದೊಡ್ಡದು. ಬ್ಯಾಂಗ್ಳೂರು ಹೋಗೋದು ಪ್ರಾಬ್ಲಮ್ ಅಲ್ಲ, ಈ ಡೈವರ್ಷನ್ಗಳು ಭಾಳ ಆಗ್ಬಿಟ್ಟಿದಾವೆ ಇವಾಗ ಇವಾಗ. ನೋಡಿ, ಸೀತಾದು ಫಸ್ಟ್ ಸ್ವಲ್ಪ ವಾಬ್ಲಿಂಗ್ ಇತ್ತು, ಇವಾಗ ವಾಬ್ಲಿಂಗ್ ಇಲ್ಲ. ಕೋನ್ಸೆಟ್ ಸ್ವಲ್ಪ ಅಡ್ಜಸ್ಟ್ ಮಾಡಿಸಿದ್ಮೇಲೆ ಕೋನ್ಸೆಟ್ ಚೇಂಜ್ ಮಾಡೋಣ ಅಂತಲೇ ಹೋಗಿದ್ದು, ಬಟ್ ಅವ್ರು ಹೇಳಿದ್ರು ಅದೇನು ಫುಲ್ ಹೋಗಿಲ್ಲ, ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ತೀನಿ ಅಂತ. ಸೊ ವಾಬ್ಲಿಂಗ್ ಇಶ್ಯೂಸು ಮತ್ತು ಒಂಥರ ಏನೋ ಲೈಟ್ ಫೀಲ್ ಆಗ್ತಿತ್ತು ಮುಂದ್ಗಡೆ, ಅದೆಲ್ಲ ಕರೆಕ್ಟ್ ಆಗಿದೆ. ಇವಾಗ ಮಾಡಿಸ್ತೀನಿ ರಿಪ್ಲೇಸ್ ಇನ್ನೊಂದು ಸ್ವಲ್ಪ ದಿನ ಓಡಿಸ್ಬಿಟ್ಟು.
ಸೊ ಆಯಿಲ್ ಸೇಮ್ ಅದೇ, ನಾನು ಏನು ನಿಮಗೆ ವಿಡಿಯೋ ಮಾಡಾಕಿದ್ದೆ ಅದೇ ಆಯಿಲೇ ಹಾಕ್ಸಿದ್ದೆ ನಾನು. ಮತ್ತೆ ಇವಾಗ ಎಲ್ಲೆಲ್ಲೋ ಸ್ಪೀಡ್ ಕ್ಯಾಮ್ರಾಸ್ ಹಾಕಿದಾರಂತೆ ಗುರು. ಆ ಮೈಸೂರು ಬ್ಲಾಗಲ್ಲಿ ನೋಡಿದ್ರಲ್ಲ, ಅದೇ ಥರ ಎಲ್ಲೆಲ್ಲೋ ಹಾಕ್ಬಿಟ್ಟಿದ್ದಾರೆ. ಈ ರೋಡಲ್ಲೂ ಹಾಕಿದಾರಂತ ಸುದ್ದಿ. ಎಲ್ಲಿ ಹಿಡಿದು ಎಲ್ಲಿ ಫೈನ್ ಹಾಕ್ತಾರೋ ದೇವ್ರಿಗೆ ಗೊತ್ತು. ನೀವು ಯಾವ ಥರದೇ ಗಾಡಿ ತೊಗೊಳ್ಳಿ, ಹೈವೇಗೆ ಬಿದ್ದ ಮೇಲೆ ಭಾಳ ಹೊತ್ತು ಹೈವೇ ಮೇಲೆ ಇರೋಕ್ಕಾಗಲ್ಲ, ಇರಿಟೇಷನ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಮ್ಯಾಕ್ಸಿಮಮ್ ಹೇಳಿದ್ನಲ್ಲ, ಒಂದು 400 ಇಲ್ಲ 500 ಕಿಲೋಮೀಟರ್ಸ್ ಹೊಡಿಬೋದು ಒನ್ ಡೇಗೆ. ಹಾಗಾಗಿ ಇವಾಗ ಇದು ಕಮ್ಮಿ ಇದ್ರೂ ನಾವು ಸ್ಪೀಡ್ ಮೇಂಟೈನ್ ಮಾಡಿಬಿಟ್ರೆ ಜಲ್ದಿ ಹೋಗ್ಬಿಡ್ಬೋದು ಮನೆಗೆ. ಬಟ್ ಈಗ ಸ್ಪೀಡಿಗೆ ಈ ಥರ ಮಾಡಿದರೆ ನಮ್ಮೊಳ್ಳೇದಕ್ಕೆ ಅಂತಾರೆ, ಬಟ್ ಹೇಳೋಕ್ಕಾಗಲ್ಲ. ಯಾವಾಗ ಯಾವಾಗ ಟೈಮ್ ಮೇಂಟೈನ್ ಮಾಡೋಕ್ಕಾಗಿ ಬರುತ್ತೆ, ಅವೆಲ್ಲ ಯೂಸ್ ಆಗುತ್ತಲ್ಲ. ಮಾಡೋದು ಮಾಡ್ರಿ ಅಂದರೆ ನಮ್ಮ ಜನಗಳು ಅದನ್ನೇನು ಮಾಡಲ್ಲ, ಬೇರೆ ಬೇಡವಾಗಿದ್ದ ಕೆಲಸಗಳೇ ಮಾಡೋದು. ಮಾಡೋದು ಮಾಡ್ರಪ್ಪ ಅಂತಂದ್ರೆ ಹೈವೇಯಲ್ಲಿ ಸ್ಪೀಡ್ ಕ್ಯಾಮ್ರಾ ಹಾಕ್ದೆ, ಹೈವೇಯಲ್ಲಿ ಸ್ಪೀಡ್ ಓಡಿಸೋರಿಗೆ ಹಿಡ್ದೆ, ಬೈಕ್ ಮಾಡಿಫೈ ಮಾಡಿದವ್ರಿಗೆ ಹಿಡ್ದೆ. ಹಿಂಗೂ ಹೋಗ್ಬೋದು ಸ್ಟ್ರೇಟ್ ಹೈವೇ ಮೇಲೆ. ನಾನಾದರೆ ಹಿಂಗೆ ಹೋಗಲ್ಲ, ಬೈಕಲ್ಲಿ ಹೋಗುವಾಗ, ಕಾರಲ್ಲಿ ಹೋದಾಗ ಅಷ್ಟೇ ಹಂಗೆ ಹೋಗ್ತೀನಿ. ಯಾಕಂದರೆ ಇಲ್ಲಿಂದ ಹೋದರೆ ನಿಮಗೆ ಎಷ್ಟೋ ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. ಬೈಕಲ್ಲಿ ಹೋಗೋದ್ರಿಂದ ನಾವು ಕಿಲೋಮೀಟ್ರ್ ಕಮ್ಮಿ ಮಾಡೋಕೆ ನೋಡಬೇಕು, ಪೆಟ್ರೋಲ್ ಉಳಿತಾಯ. ನಮ್ಮದೇನಂತ ಡಿಫ್ರೆನ್ಸ್ ಆಗಲ್ಲ ಅಂದರೂ ಅದು ಸುಮ್ಮನೆ ಭಾಳ ದೊಡ್ಡ ಹೈವೇ ಲಾಂಗ್ ಅನ್ಸುತ್ತೆ. ಆ ರೋಡಲ್ಲಿ ಕಲ್ಲಿದ್ರೆ ಸರ್ಸೋಕ್ಕಾಗಲ್ಲೇನಪ್ಪ, ಕಲ್ಲು ಕಾಲಿಂದನೇ ಸರ್ಸಿದೆ ನಾನೇ. ಸ್ಟ್ರೇಟ್ ಒಂದೇ ರೋಡ್, ಮತ್ತೋಗಿ ಅಲ್ಲಿ ಜಾಯ್ನ್ ಆಗ್ತೀವಿ ಆ ಹೈವೇ ಬಿಟ್ಟು. ಈ ರೋಡಲ್ಲಿ ಬಂದರೆ ಸ್ವಲ್ಪ ಈ ಥರ ಸೀನ್ರೀಸ್ ಎಲ್ಲ ಕಾಣುತ್ತೆ, ಅಲ್ಲೂ ಕಾಣುತ್ತೆ, ಬಟ್ ಇಷ್ಟು ಗ್ರೀನ್ ಗ್ರೀನ್ ಕಾಣಲ್ಲ. ನೋಡಿ ನಮ್ಮ ಚಿತ್ರದುರ್ಗ ಹೆಂಗೆ ಕಾಣಿಸ್ತಾ ಇದೆ ಇಲ್ಲಿಂದ. ಚಿತ್ರದುರ್ಗದಲ್ಲಿರೋರು ನಾನು ವೀಡಿಯೋ ನೋಡ್ತಾ ಇದ್ದಾರೆ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ. ಇಲ್ಲಿ ನೋಡ್ರಿ ಇದ್ರದ್ದು ಸ್ಕ್ಯಾಮ್ ಆಗಿರೋದು, ನಟ್ಟು ಹೋದೆ ಇದ್ಲು ವೈಬ್ರೇಷನಿಗೆ ಒಂದು. ಹೌದು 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 ಹೌದು.
ನಾನು ಒಳ್ಳೆ ಬೆಂಡ್ ಹೊಡೆಯೋಣ ಅಂತ ಹೋಗತ್ತಿದ್ದೆ, ಇದು ಹಂಗೆ ಕೈಯಾಗ ಉದ್ರಕಂತ ಬರಕತ್ತಿದ್ದು. ಯಾಕಪ್ಪ ಉದುರ್ತೈತೆ ಅಂತ ನೋಡಕತ್ತಿದ್ದೆ ನಾನು. ಎರಡಿತ್ತು, ಒಂದು ಉದ್ರೈತೆ, ಇಲ್ಲ ಒಂದೇ ಐತಿಲ್ಲ, ಇಲ್ಲ ಎರಡು ಇಲ್ಲ. ಗುರು ಜುಗಾಡ್ ನೋಡಪ್ಪ, ಇಲ್ಲಿ ರಬ್ಬರ್ ಬ್ಯಾಂಡ್ ಹಾಕಿ, ರಬ್ಬರ್ ಬ್ಯಾಂಡ್ ಹಾಕಿ ಅದೇ ಟೈಟ್ ಮಾಡಕ್ಕೆ ಆಲನ್ಕಿ ನನ್ನ ಹತ್ರ ಇಲ್ಲ, ಸಣ್ಣ ಸೈಜ್. ಯಾವ್ದಾರ ಗ್ಯಾರೇಜ್ ಸಿಗೋವರೆಗೂ ಅವಾಗಲೇ ಯೋಚನೆ ಮಾಡ್ತಿದ್ದೆ, ಇಲ್ಲೊಂದು ರಬ್ಬರ್ ಬ್ಯಾಂಡ್ ಹಾಕಿಟ್ಟಿದ್ದೆ ನಾನು ಕೂದ್ಲಿಗೆ ಹಾಕಕ್ಕಂತ. ಸೊ ಅದೇ ರಬ್ಬರ್ ಬ್ಯಾಂಡ್ ತೆಗೆದು ಹಿಂಗೆ ಹಾಕ್ಬಿಟ್ಟಿದ್ದೆ. ಒಂದು ಎಡವಟ್ಟು ಆಗ್ಬಿಟ್ಟೈತೆ. ಅಲ್ಲಿ ಇದು ಹಿಂದ್ಗಡೆ ಗ್ರೀಸ್ ಹಚ್ಚಿದ, ಅವ್ನು ಚೈನಿಗೆ ಸ್ವಲ್ಪ ಜಾಸ್ತಿ ಹತ್ತಿದ. ಅದು ಈ ಕಡೆ ಸೈಡ್ ರನ್ನಿಂಗಲ್ಲಿ ಬ್ರೇಕಿಗೆ ಹಿಡ್ದು ಬ್ರೇಕ್ ಕ್ಲೀನಾಗಿ ವರ್ಕೇ ಆಗ್ತಿಲ್ಲ ಹಿಂದ್ಗಡೆ ಅದು. ಇದು ಏನೋ ಒಂದು ಲಾರಿ ಏನಂತ ಗೊತ್ತಿಲ್ಲ, ಕ್ಲೀನಾಗಿ ಕಾಣಲಿಲ್ಲ. ಸಡನ್ನಾಗಿ ಸೈಡಿಗೆ ಬಂದ್ಬಿಟ್ಟೆ ನಾನು. ಎಳಿತಾ ಇಲ್ಲ, ಹತ್ತೈತೆ. ಅದು ನೋಡ್ಬಿಟ್ರೆ ಸೈಕ್ ಆಗ್ಬಿಡ್ಬೇಕ್ರಿ. ತೋರಿಸ್ತೀನಿ. ಏನೋ ಆಕ್ಟಸ್ ಮರೈನ್ ಅಂತೆ, ಆಕ್ಟಪಸ್ ಮರೈನ್. ಏನು ಗುರು ಇದು? 1 2 3 1 2 3 4 5 6 7 8 ಟೈರ್ ಐತೆ. ಸೊ 8 8 16 ಟೈರ್ಸ್.
ನೋಡಿ ಎಷ್ಟು ದೊಡ್ಡದೈತೆ ಯಪ್ಪ. ಓ, ಅಲ್ಲಿಂದ ಎರಡೆರಡಾ? ಸೊ 1 2 3 4 5 6 7 8 9 10 11 12 24 ಆ ಕಡೆ ಸೇರಿದರೆ ಎಲ್ಲಿಗೆ ತಗೊಂಡು ಹೋಗ್ತಾರಂತ ಗೊತ್ತಿಲ್ಲ. ಅದನ್ನು ಆ ಲಾರಿ ಇಳಿದೈತಲ್ಲ, ಅದು ಹೇಳ್ರಿ. ನೋಡ್ರಪ್ಪ, ಬೆಂಗಳೂರು ಬರ್ತಿದ್ದಂಗೆ ಮಳೆಯಲ್ಲಿ ನೆನ್ನದ್ದೇ. ಇನ್ನೂ ಬಂದಿಲ್ಲ, ತುಮಕೂರು ಆಗಿದೆ ಇವಾಗ ಜಸ್ಟ್ ಮಳೆ. ನಂದು ರೇನ್ ಫುಲ್ ಅವ್ರ ಹಿಂದ್ಗಡೆ ಐತೆ. ಜೋರಾಗಲ್ಲ ಅಂತ ಸುಮ್ಮನೆ ಓಡಿಸ್ತಾನೆ ಇದ್ದೀನಿ, ಆಗಲಿಲ್ಲ ಅಂದರೆ ಒಳ್ಳೇದು. ಥೂ, ಯಾರು ಇವರೆಲ್ಲ? ಯಪ್ಪ, ಮಳೆ ಜೋರಾಯ್ತು. ಮಳೆ ಜೋರಾಗೋದಿರಲಿ, ನಾನು ಹಿಂದ್ಗಡೆ ರೇನ್ ಲೈನರ್ ತೆಗಿಯೋಕ್ಕೆ ರೆಡಿ ಇಲ್ಲ, ಮತ್ತೆ ಬಂದೇ ಬಿಡ್ತು ಅಂತ ಏನಾದ್ರು ಎಲ್ಲ ತೆಗಿತಾ ಕೂತ್ಕೋಬೇಕು ಮರೆ. ಸಮಸ್ಯೆ ಆಗುತ್ತೆ ಕಣಪ್ಪ. ಮಾಮ್ಸ್ ಮಳೆ ಜೋರಾಯ್ತು, ಮಾಮ್ಸ್ ಮಳೆ ಜೋರಾಯ್ತು, ಮಾಮ್ಸ್ ಮಾಮ್ಸ್ ಒಲಿ ಬಾ ಮಾಮ್ಸ್, ಏನು ಸಾಕಾಗ್ತದೆ ಮತ್ತೆ ಮತ್ತೆ ಏನು ತಗೋಬೇಕಲ್ಲ. ಏ ಮಳೆಯಲ್ಲಿ ಜೊತೆಯಲ್ಲಿ ಹೊಡ್ತಾವ. ಇಷ್ಟೇ ಇಷ್ಟೇ ಮಳೆ ಬೆಂಗಳೂರಲ್ಲಿ. ಇಷ್ಟಕ್ಕೆ ಮಾತು ನಾನು ನಿಲ್ಲಿಸಿ ಮತ್ತೆ ತೆಗೆದು ಏನೋ ಒಂದು ಸ್ವಲ್ಪ ಹಸಿ ಹಾಕ್ತೀನಿ, ಅಲ್ಲಿ ಹೋಗೋಷ್ಟೊತ್ತಿಗೆ ಒಣಗ್ತೀನಿ ಮತ್ತೆ. ಇಷ್ಟೇ ನೋಡ್ರಪ್ಪ ಮಳೆ. ಏ ಬ್ರೇಕ್ ಏನೋ ಆಯ್ತು ಗುರು, ಇದ್ರದ್ದು ಚೆಕ್ ಮಾಡಿಸ್ಬೇಕು ನಾಳೆ break first. So Bengaluru Nelamangala road. ಹಾಂ ಅಪ್ಪ, ಬಂದ್ವಿ ಕೊನೆಗೂ. ಕಾಲು ನೋವು ಬರ್ತೈತೆ, ಯಾಕಂತ ಗೊತ್ತಿಲ್ಲ, ಕಾಲು ನೋವ್ತಾ ಇದೆ, ಉಯ್ಯುತ್ತಾ ಇದೆ. ಎಲ್ಲ ನಿಲ್ಸೋಣ ಅನ್ಕೊಂಡೆ, ಮತ್ತೆ ನಿಲ್ಸಿಲ್ಲ. ಅದೇ ಟೈಮು ಹೋಗ್ಬಿಡೋಣ ಮನೆಗೆ ಅಂತ. ಫೈನಲಿ ಬೆಂಗಳೂರಿಗೆ ರೀಚ್ ಆದೆ. ಓಹೋ, ಮಳೆ ಹಂಗೆ ಲೈಟಾಗಿ ಬರ್ತಾ ಇದೆ. ಹಾಗೆ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. ಇವ್ರಿಗೆ ಯಾರು ಫೈನ್ ಹಾಕಲ್ವಾ ಪೊಲೀಸರಿಗೆ? ಅವ್ರು ನೋಡ್ರಿ ಅವ್ರ ಗಾಡಿ.